ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. ಇದು ಸಹ ಅಮ್ಮ ಊರಿನ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ಈ ವಿಡಿಯೋ ಆಗಲೇ ಅಪ್ಲೋಡ್ ಮಾಡಿದ್ದೆ ಮಧ್ಯಾಹ್ನನೇ, ಆದರೆ ಯಾಕೋ ಕಾಪಿ ರೈಟ್ ಬಂತು, ವಿಡಿಯೋದಲ್ಲಿ ಏನೋ ಪ್ರಾಬ್ಲಮ್ ಇದೆ ಅಂತ ಗೊತ್ತಾಯಿತು. ಹಂಗಾಗಿ ಮತ್ತೆ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಚಾನಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ತಾಯಿದ್ದೀನಿ. ಬನ್ನಿ. ನನ್ನ ತಮ್ಮ ಜೇನು ತಗೊಬಂದಿದ್ದ. ಪ್ರತಿಕಿಗೆ ಸ್ವಲ್ಪ ನೆಗಡಿ ಕೆಮ್ಮಾಗಿತ್ತು, ಹಂಗಾಗಿ ಸಿರಪ್ ಥರನೇ ಅಂತ ಮಾತಾಡ್ತಾಯಿದ್ವಿ. ನನ್ನ ತಮ್ಮ ಬೈದ, ಎಲ್ಲದಕ್ಕೂ ಸಿರಪ್ಪು ಮಾತ್ರೆ ಅಂತಿರ್ತೀರ, ಏನು ಬೇಡ ಜೇನಿದೆ ಕಿತ್ಕೊಬರ್ತೀನಿ ಇರೋ ಅಂತ ಹೇಳ್ಬಿಟ್ಟು ಜೇನು ಕಿತ್ಕೊಬಂದ. ಅದರಲ್ಲಿ ತುಪ್ಪ ಏನು ಅಷ್ಟಾಗಿ ಬರಲಿಲ್ಲ, ಒಂದು ಸ್ವಲ್ಪೇ ಸ್ವಲ್ಪ ಬಂತು. ಈಗ ಪ್ರತಿಕನ್ಗೆ ತಿನ್ನಿಸ್ತಾ ಇದ್ವಿ. ಇದು ನೆಗಡಿ ಕೆಮ್ಮಾದರೆ ಸ್ವಲ್ಪ ಕಡಿಮೆ ಆಗುತ್ತೆ ಅಂತ ಹೇಳ್ಬಿಟ್ಟು ಅವನು ಜೇನು ಕಿತ್ಕೊಬಂದಿದ್ದ, ಮನೆ ಹತ್ರ ಇತ್ತು. ನನ್ನ ತಮ್ಮ ಮೆಡಿಷನ್ ಜಾಸ್ತಿ ಹಾಕಿದರೆ ಬೈತಾ ಇರ್ತಾನೆ. ಈಗ ಪ್ರತಿಕನ್ಗೆ ಜೇನುತುಪ್ಪ ಎಲ್ಲ ತಿನ್ನಿಸ್ಬಿಟ್ಟು ಸಂಜೆ ಆಗಿತ್ತು, ಅವಾಗಲೇ ಒಂದು ಐದೂವರೆ ಆರು ಗಂಟೆ ಟೈಮ್ ಆಗಿತ್ತು. ಆ ಟೈಮಲ್ಲಿ ಫುಲ್ಲು ಮನೆ ಕೆಲಸ ಎಲ್ಲ, ಮನೆ ಬಂದಿರೋ ನೆಂಟರೆಲ್ಲ ಕಂಪ್ಲೀಟಾಗಿ ಹೋದ್ರು. ಈಗ ನಾನು, ನಮ್ಮ ಅಜ್ಜಿ, ನಮ್ಮ ಅಕ್ಕ, ಮಕ್ಕಳು ಮಾತ್ರ ಇದ್ದೀವಷ್ಟೇ. ಎಲ್ಲ ಕ್ಲೀನ್ ಮಾಡೋಣ ಅಂತೇಳ್ಬಿಟ್ಟು ಚಾಪೆಗಳೆಲ್ಲ ತೊಳೆದಾಕಿದ್ವಿ. ಈಗ ನಮ್ಮಮ್ಮ ಎಲ್ಲ ಮಡ್ಚಿಡ್ತಾ ಇದ್ದಾರೆ, ಎಲ್ಲ ಮಡಚಿ ಕಟ್ಟಿ ಮೇಲೆ ಇಟ್ಬಿಡ್ತಾರೆ. ನಾನು ರೂಮೆಲ್ಲ ಕ್ಲೀನ್ ಮಾಡ್ತಾಯಿದ್ದೆ. ಈ ಕಡೆ ನಮ್ಮ ಅಕ್ಕ ಇನ್ನೊಂದು ಸ್ವಲ್ಪ ಹಬ್ಬದಲ್ಲಿ ಮಾಡಿದ್ದು ಕರ್ಗೆಡ್ಬು ಮಾಡಿದ್ವಿ, ಊರನ್ನ ಹಾಗೆ ಇತ್ತು ಎತ್ತಿಟ್ಟಿದ್ವಿ. ಈಗ ಮತ್ತೆ ಇನ್ನೊಂದು ಸ್ವಲ್ಪ ಕರ್ಗೆಡ್ಬು ಮಾಡೋಣ, ನಾಳೆ ನಾವು ಹೋಗಬೇಕಾಗಿತ್ತು ಬೆಂಗಳೂರಿಗೆ, ಹಂಗಾಗಿ ನಾವು ಹೋದರೆ ಮತ್ತೆ ವೇಸ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಈಗ ಸಂಜೆ ಕಡುಬು ಮಾಡ್ತಾಯಿದ್ವಿ. ನಾನೊಂದು ಕಡೆ ಕ್ಲೀನ್ ಮಾಡ್ತಾಯಿದ್ದೆ, ನಮ್ಮ ಅಕ್ಕ ಒಂದು ಕಡೆ ಕಡುಬು ಮಾಡ್ತಾಯಿದ್ಲು. ನಮ್ಮ ಅಕ್ಕ ಕಡುಬೆಲ್ಲ ಮಾಡಿದ ಮೇಲೆ ಈಗ ನಾನು ಮನೆ ಕ್ಲೀನ್ ಮಾಡ್ತಾಯಿದ್ನಿ. ಮನೆಯೆಲ್ಲ ಒರೆಸ್ಬಿಟ್ಟು ಸ್ನಾನ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಈಗ ಗ್ಯಾಸ್ ಸ್ಟವ್ ತೊಳಿತಾ ಇದ್ನಿ. ನಮ್ಮ ಅಕ್ಕ ಹೊರಗಡೆ ಪಾತ್ರೆ ತೊಳಿತಾ ಇದ್ಲು, ನಮ್ಮ ಅಜ್ಜಿನೂ ನಮ್ಮ ಅಕ್ಕ. ನಮ್ಮ ಅಮ್ಮನಿಗೆ ಅವಲೇ ಫುಲ್ಲು ಹುಷಾರಿಲ್ದಂಗೆ ಆಗಿಬಿಟ್ಟಿತ್ತು, ಸುಸ್ತಾಗ್ಬಿಟ್ಟಿತ್ತು, ಮಲ್ಕೊಂಡ್ಬಿಟ್ಟಿದ್ರು ನಮ್ಮಮ್ಮ. ಹಂಗಾಗಿ ನಮ್ಮ ಅಜ್ಜಿ ಇವತ್ತು ಪಾತ್ರೆ ತೊಳೆಯೋಕ್ಕೆ ಹೆಲ್ಪ್ ಮಾಡ್ತಾಯಿದ್ದೆ ನಮ್ಮ ಅಕ್ಕನಿಗೆ. ನಮ್ಮ ಅಜ್ಜಿ ತುಂಬ ಚೆನ್ನಾಗಿ ತೊಳಿತಾರೆ ಪಾತ್ರೆನ, ಹೆಂಗೆ ತೊಳಿತೈತೆ ಏನೋ ಬೇಡ ಕಣಜ್ಜಿ ಅಂತಂದರೆ, ಓ ನನಗಿನ ಕಲ್ತಿದ್ರ ನೀವೆಲ್ಲನ ಅಂತೇಳ್ಬಿಟ್ಟು ನಮ್ಮ ಅಕ್ಕನ ಜೊತೆ ಕೂತ್ಕೊಂಡು ನಮ್ಮ ಅಜ್ಜಿ ಸಹ ಪಾತ್ರೆ ತೊಳ್ಕೊಟ್ರು. ಅದಾದಮೇಲೆ ನಾನು ಮನೆಯೆಲ್ಲ ಒರೆಸಿ ನಮ್ಮ ಅಕ್ಕ ನಾನು ಸ್ನಾನ ಮಾಡಿ ಊಟ ಮಾಡಿ ಮಲ್ಕೊಂಡ್ವಿ ನೈಟು. ಈಗ ಬೆಳಗ್ಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ನಿ. ಇವತ್ತು ಊರಿಗೆ ಹೋಗ್ಬೇಕಾಯ್ತು, ಹಂಗಾಗಿ ಬೆಳಿಗ್ಗೆನೇ ಚಿತ್ರಾನ್ನ ಗೊಜ್ಜು ಮಾಡೋಣ ಅಂತೇಳ್ಬಿಟ್ಟು ಮಾವಿನಕಾಯಿ ಇತ್ತು, ಆನಂದ ತಂದುಕೊಟ್ಟಿದ್ದ. ಹಂಗಾಗಿ ಸ್ವಲ್ಪ ಹೆಚ್ಚಿಗೆ ಮಾಡೋಣ, ಬೆಂಗಳೂರಿಗೂ ಸಹ ಸ್ವಲ್ಪ ತಗೊಂಡೋಗೋಣ ಗೊಜ್ಜು ಅಂತೇಳ್ಬಿಟ್ಟು ಜಾಸ್ತಿನೇ ಮಾಡಿದ್ವಿ. ನೈಟು ಕಡುಬು ಸಹ ಮಾಡಿದ್ವಿ. ಅದಕ್ಕೆ ಕಾಯಲ್ಲಿ ಮಾಡಿಬಿಟ್ಟು ಚಿತ್ರಾನ್ನ ಮಾಡೋಣ. ಕ ಕಡುಬು ಮತ್ತು ಮಾವಿನಕಾಯಿ ಚಿತ್ರಾನ್ನ ಅಂದರೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಊಟಕ್ಕೆ ಅಂತೇಳ್ಬಿಟ್ಟು ಈಗ ತೆಂಗಿನಕಾಯಿ ತುರಿತಾ ಇದ್ವಿ ಕಾಯಲ್ಗೆ ಮತ್ತು ಚಿತ್ರಾನ್ನ ಗೊಜ್ಜಿಗೆ. ಹಾಗೆ ಮಾವಿನಕಾಯಿ ಸಹ ತುರಿತಾ ಇದ್ದಾಳೆ ನಮ್ಮಕ್ಕ. ಈ ಕಡೆ ನಮ್ಮ ಅಜ್ಜಿ ನಮ್ಮಕ್ಕ ಊರಿಗೆ ಕರೀತಾ ಇದ್ವಿ ಬೆಂಗಳೂರಿಗೆ, ಬಾಜಿ ಹೋಗೋಣ ಅಂತೇಳ್ಬಿಟ್ಟು. ನಮ್ಮ ಅಜ್ಜಿ ಸ್ವಲ್ಪ ಯಾರ್ಯಾರಿಗೋ ದುಡ್ಡು ಕೊಟ್ಟಿದ್ದಾರಂತೆ, ಅವ್ರು ದುಡ್ಡು ಕೊಡಬೇಕು ಇವ್ರು ದುಡ್ಡು ಕೊಡಬೇಕು, ನಾನು ಊರಿಗೆ ಹೋಗ್ಬೇಕಮ್ಮ ಅಂತೇಳ್ಬಿಟ್ಟು ಅದನ್ನೇ ಹೇಳ್ತಾಯಿದ್ದಾರೆ. ನಾವು ಬೈತಾ ಇದ್ವಿ, ಯಾರಿಗಾದ್ರೂ ಮೊಮ್ಮಕ್ಳಿಗೆ ಕೊಟ್ಟರೆ ತಿಂತಾರೆ, ನೀನು ಬರೀ ಕಂಡೋರಿಗೆ ಕೊಟ್ಟು ಕೊಡಲ್ಲ ಏನಿಲ್ಲ, ಏನಕ್ಕೆ ಕೊಡ್ತಾಯಿದ್ವಿ ಅಂತೇಳ್ಬಿಟ್ಟು ಬೈತಾ ಇದ್ವಿ. ಈಗ ಈರುಳ್ಳಿ ಆದರೆ ಇಷ್ಟು ಹಚ್ಚಿದ್ವಿ ನೋಡಿ, ಗೊಜ್ಜು ಸ್ವಲ್ಪ ಜಾಸ್ತಿನೇ ಮಾಡಿದ್ವಿ. ಆದರೆ ಇವತ್ತು ಬೆಂಗ್ಳೂರಿಗೆ ಹೋಗೋಕ್ಕಾಗಲಿಲ್ಲ, ಕೆಲವು ಕಾರಣಗಳಿಂದ ಹೋಗೋಕ್ಕಾಗಲಿಲ್ಲ. ಇನ್ನೊಂದು ಮೂರು ನಾಲ್ಕು ದಿನ ಇಲ್ಲೇ ಉಳ್ಕೊಂಡ್ವಿ. ಈಗ ಚಿತ್ರಾನ್ನ ಗೊಜ್ಜಿಗೆ ಕರ್ಬೇವಿನ ಸೊಪ್ಪು ಮತ್ತು ಕಡಲೆ ಬೀಜ ಕಡಲೆಬೇಳೆ ಎಲ್ಲ ರೆಡಿ ಮಾಡಿಟ್ಟಿದ್ವಿ. ಈ ಗೊಜ್ಜು ಸಹ ನಮ್ಮಕ್ಕ ಇಟ್ಟಿದ್ದಾಳೆ. ಇದಕ್ಕೆ ಸ್ವಲ್ಪ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಕರ್ಬೇವಿನ ಸೊಪ್ಪು, ಕಡಲೆ ಬೀಜ ಮತ್ತು ಒಣಮೆಣ್ಸಿನ್ಕಾಯಿ ಹಾಕಿದ್ದಾಳೆ. ಹಸಿಮೆಣ್ಸಿನ್ಕಾಯಿ ಹಾಕಿಲ್ಲ, ಮಾವಿನಕಾಯಿ ಚಿತ್ರಾನ್ನಕ್ಕೆ ಒಣಮೆಣ್ಸಿನ್ಕಾಯಿ ಹಾಕಿದರೆ ಚೆನ್ನಾಗಿರುತ್ತೆ. ಹಾಗಾಗಿ ಈರುಳ್ಳಿ ಒಣಮೆಣ್ಸಿನ್ಕಾಯಿ ಎಲ್ಲ ಹಾಕಿ ಒಗ್ಗರಣೆಗೆ ಇಟ್ಟಿದ್ದಾಳೆ. ಈ ಕಡೆ ಮಾವಿನಕಾಯಿ ಸಹ ತುರಿದಿಟ್ಟಿದ್ದಾಳೆ. ಆನಂದ ನೋಡಿ ಇವನೇ ತಂದುಕೊಟ್ಟಿದ್ದು ನಮಗೆ ಮಾವಿನಕಾಯಿ ಮತ್ತು ಹುಣಸೆ ಚಿಗುರು ಸಹ ತಂದಿದ್ದಾನೆ. ನಾವು ಬೆಂಗ್ಳೂರಿಗೆ ಹೋಗ್ತೀವಿ ಅಂತೇಳ್ಬಿಟ್ಟು ತುಂಬ ಎಲ್ಪ್ ಮಾಡ್ದೆ ನಮಗಂತೂ ನಾವು ಬಂದಾಗ ಈ ಸಾರಿ ಊರಿಗೆ. ಹಾಗೆ ನಮ್ಮ ಅಜ್ಜಿ ನಮ್ಮ ಅಜ್ಜಿ ಜೊತೆ ಸ್ವಲ್ಪ ಕಾಮಿಡಿ ಮಾಡ್ಕೊಂಡು ಹಂಗೆ ರೇಗಿಸ್ತಾ ಇದ್ವಿ ನಮ್ಮ ಅಜ್ಜಿನ. ಅದಾದಮೇಲೆ ಸುಮಾರು ಒಂದು ಹತ್ತು ಗಂಟೆ ಆಗಿತ್ತು. ಆವಾಗ ಊಟ ಮಾಡ್ತಾಯಿದ್ವಿ ನಾನು, ನಮ್ಮ ಅಕ್ಕ ಮತ್ತು ಇವರು ನಮ್ಮ ಅಣ್ಣನ ವೈಫು ಭಾಗ್ಯಮ್ಮ ಅಂತೇಳ್ಬಿಟ್ಟು. ಎಲ್ಲರೂ ನಮ್ಮ ಚಿಕ್ಕಮ್ಮ ಮತ್ತು ಇನ್ನೂ ಯಾರ್ಯಾರೋ ಬಂದಿದ್ದರು, ಊಟಕ್ಕೆಲ್ಲ ಕೂತಿದ್ರು. ಆದರೆ ಅವ್ರದ್ದೆಲ್ಲ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಈಗ ನೈಟು ಕರ್ಗಡುಬು ಮಾಡಿಟ್ಟಿದ್ವಿ. ಹಂಗಾಗಿ ಕಡುಬು ಮತ್ತು ಕಾಯಲ್ಲು ಮಾವಿನಕಾಯಿ ಚಿತ್ರಾನ್ನ ತುಂಬಾ ಚೆನ್ನಾಗಿ ಬಂದಿತ್ತು. ಎಲ್ಲರೂ ಕೂತ್ಕೊಂಡು ಊಟ ಮಾಡಿದ್ವಿ. ಇವರು ಸಹ ನಮಗೆ ಚಿಕ್ಕಮ್ಮ ಆಗಬೇಕು, ಪದ್ಮ ಅಂತೇಳ್ಬಿಟ್ಟು. ಇವತ್ತು ಸ್ವಲ್ಪ ಮನೆಯಲ್ಲಿ ಏನೋ ಕೆಲಸ ಇತ್ತು, ಹಂಗಾಗಿ ಬಂದಿದ್ದರು. ಇವರು ಎಲ್ಲ ಊಟ ಮಾಡಿಕೊಂಡು ಹೋದರು. ಎಲ್ಲರೂ ಜನ ಕೂತಾಗ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಅದು ಮನಸ್ಸಿಗೆ ಬರಲ್ಲ. ಅವ್ರು ಹೋಗೋ ಟೈಮಲ್ಲಿ ಮನಸ್ಸಿಗೆ ಬರುತ್ತೆ. ಯಾವಾಗಲೇ ಸುಮಾರು ಜನ ಬಂದಿದ್ದರು, ಎಲ್ಲರೂ ಹೋಗಿದ್ದರು. ಇವ್ರದ್ದು ಒಂದೇ ಒಂದು ಕ್ಲಿಪ್ಪಿಂಗ್ನ ತೊಗೊಂಡೆ. ಇವರು ನಮ್ಮ ಅಕ್ಕವ್ರ ಹೆಣ್ಮಗಳು ವಿಮ್ಲಾ ಅಂತ ಹೇಳ್ಬಿಟ್ಟು. ಎಲ್ಲರೂ ಊಟ ಮಾಡಿ ಕೂತ್ಕೊಂಡಿದ್ವಿ. ಈಗ ಒಬ್ಬೊಬ್ಬರೇ ಹೋಗ್ತಾಯಿದ್ದಾರೆ. ನಮ್ಮ ಚಿಕ್ಕಮ್ಮ ಬಂದಿದ್ದರು, ಅವರು ಸಹ ಹೋದರು. ನನ್ನ ತಮ್ಮ ಬಂದಿದ್ದಾರೆ ರವಿ ಕರ್ಕೊಂಡು ಹೋಗೋದಕ್ಕೆ ಅಂತೇಳ್ಬಿಟ್ಟು. ನನ್ನ ತಮ್ಮನ ವೈಫು ಸಹ ಬಂದಿದ್ಲು, ಮಮತಾ, ಅವಳು ಹೋದ್ಲು. ಅದಾದಮೇಲೆ ಆವಾಗಲೇ ಒಂದು ಮಧ್ಯಾಹ್ನ ಆಗಿತ್ತು, ಒಂದೂವರೆ ಎರಡು ಗಂಟೆ ಆಗಿತ್ತು. ಆ ಟೈಮಲ್ಲಿ ನಮ್ಮ ಅಜ್ಜಿ ಸ್ವಲ್ಪ ಏನಾದರೂ ಮಾಡಿಕೊಡ್ರಮ್ಮ ತಿನ್ನೋಕ್ಕೆ, ಪಕೋಡ ಏನಾದರೂ ಅಂತ ಕೇಳಿದರು. ನಮ್ಮ ಅಜ್ಜಿಗೆ ಈಗಾಗಲೇ ಒಂದು ತೊಂಬತ್ತು ವರ್ಷ ಆಗಿದೆ. ಈಗಲೂ ನಮ್ಮ ಅಜ್ಜಿ ಮೂರು ಟೈಮ್ ಊಟ ಮಾಡ್ತಾರೆ. ಮತ್ತು ಸ್ನ್ಯಾಕ್ಸ್ ಏನಾದರೂ ಕೊಟ್ಟರು ಸಹ ತಿಂತಾರೆ. ನಮ್ಮ ಅಜ್ಜಿಗೆ ತುಂಬ ಚೆನ್ನಾಗಿದೆ ಆರೋಗ್ಯ ಮಾತ್ರ. ಸಾಮಾನ್ಯವಾಗಿ ವಯಸ್ಸಾದವ್ರನ್ನ ನೋಡ್ಕೊಳ್ಳೋಕ್ಕೆ ತುಂಬ ಕಷ್ಟ ಈಗಿನ ಕಾಲದಲ್ಲಂತೂ. ನಮ್ಮ ಅಜ್ಜಿ ಆದರೆ ಚಿಕ್ಕ ಮಕ್ಕಳು ಥರ ಇರುತ್ತೆ, ಏನು ಕೊಟ್ಟರು ತಿನ್ನುತ್ತೆ ಮತ್ತು ಅಷ್ಟೇ ಚೆನ್ನಾಗಿರುತ್ತೆ. ಇದುವರೆಗೂ ನಮ್ಮ ಅಜ್ಜಿಗೆ ಒಂದು ಬಿ ಪಿ ಆಗಲಿ, ಶುಗರ್ ಆಗಲಿ, ಇನ್ನೊಂದಾಗಲಿ ಮತ್ತೊಂದಾಗಲಿ ಯಾವುದು ಕಾಯಿಲೆ ಇಲ್ಲ. ನಾ ಚಿಕ್ಕ ಹುಡುಗರಾಗಿದ್ದಾಗ ಇನ್ನೂ ಸ್ವಲ್ಪ ತಲೆನೋವು ತಲೆನೋವು ಅಂತ ಇತ್ತು ಅವಾಗ. ಈಗ ತಲೆನೋವು ಸಹ ಇಲ್ಲ. ತುಂಬ ಚೆನ್ನಾಗಿದೆ ಆರೋಗ್ಯವಾಗಿ. ಈಗಿನ ಕಾಲದಲ್ಲಿ ಈ ಥರ ಆರೋಗ್ಯ ಇರೋದು ತುಂಬ ಕಡಿಮೆ. ನಾವಿನ್ನೂ ಸುಸ್ತು ಸುಸ್ತು ಅಂತ ಇರ್ತೀವಿ. ನಮ್ಮ ಅಜ್ಜಿ ತುಂಬ ಚೆನ್ನಾಗಿರುತ್ತೆ. ಚೆನ್ನಾಗೇ ಊಟ ಮಾಡಿಕೊಂಡು ಏನಾದರೂ ಕೊಟ್ಟಿದ್ದು ತಿಂದ್ಕೊಂಡು ಆರಾಮಾಗಿರುತ್ತೆ. ಇದುವರೆಗೂ ನಮ್ಮ ಅಜ್ಜಿ ಯಾವುದೇ ಥರದ್ದು ಮಾತ್ರೆ ನುಂಗಲ್ಲ. ಸ್ವಲ್ಪ ಸೊಂಟ ನೋವು ನೋವು ಅಂತ ಹೇಳ್ಬಿಟ್ಟು ಏನಾದರೂ ಆಯಿಂಟ್ಮೆಂಟ್ ಹಚ್ಕೊಳ್ತಾ ಇರುತ್ತೆ, ಅಷ್ಟು ಬಿಟ್ಟರೆ ಮಾತ್ರೆ ಯಾವುದು ನುಂಗಲ್ಲ ನಮ್ಮ ಅಜ್ಜಿ. ನಮ್ಮ ಅಜ್ಜಿಗೆ ಸ್ವಲ್ಪ ಪಕೋಡ ಬೋಂಡ ಅಂದರೆ ಸ್ವಲ್ಪ ಇಷ್ಟಪಡುತ್ತೆ, ಹಂಗಾಗಿ ಮಾಡಿಕೊಡ್ತಾಯಿದ್ವಿ. ನೋಡಿ, ಈರುಳ್ಳಿ ಪಕೋಡ ತುಂಬ ಚೆನ್ನಾಗಿರುತ್ತೆ. ಮೆಣಸಿನ್ಕಾಯಿ ಬಜ್ಜಿಕಿನ್ನ ಈರುಳ್ಳಿ ಪಕೋಡ ಚೆನ್ನಾಗಿರುತ್ತೆ. ನಾನು ಪಕೋಡ ಮಾಡ್ತಾಯಿದ್ದೆ. ನಮ್ಮ ಅಜ್ಜಿ ಅವಲೇ ಹೊರಗಡೆ ಕೂತ್ಕೊಂಡು ಸಿಗ್ನಲ್ ಕೊಡ್ತಾಯಿತ್ತು, ಆಯ್ತೇನಮ್ಮ ಎಷ್ಟೊತ್ತು ಮಾಡ್ತೀಯ ಅಂತಂದರೆ, ನಮ್ಮ ಅಜ್ಜಿ ಈಗ ಎಲೆ ಅಡಿಕೆ ಹಾಕ್ಕೋಬೇಕು, ಹಂಗಾಗಿ ತಿಂದ್ಬಿಟ್ಟು ಹಾಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಮ್ಮ ಅಜ್ಜಿ ಅಂತೂ ನನ್ನ ಮೇಲೆ ರೇಗಾಡ್ತಾಯಿದ್ರು. ನಮ್ಮ ಅಜ್ಜಿಗೆ ಎಲೆ ಅಡಿಕೆ ಹಾಕ್ಕೊಳ್ಳೋ ಚಟ ಬಂದುಬಿಟ್ಟೈತೆ. ನಾನು ಬೇರೆ ಪಕೋಡ ತಿಂದಮೇಲೆ ಹಾಕೊಂಬಂತೀರಜ್ಜಿ ಮಾಡ್ತಾಯಿದ್ದೀನಿ, ಮತ್ತೆ ಕುಟ್ಟಬೇಡ ಅಂತ ಹೇಳ್ಬಿಟ್ಟು ಬಂದಿದ್ದೆ ಒಳಗಡೆ. ಕೊಡೋದು ಸ್ವಲ್ಪ ಲೇಟಾಯಿತು. ಪ್ರತೀಕನ್ನ ಎತ್ಕೊಂಡಿದ್ನಲ್ಲ, ಅವ್ನು ಎತ್ಕೊಂಡು ಮಾಡೋದು ಸ್ವಲ್ಪ ಕಷ್ಟ ಸ್ಟವ್ ಮುಂದೆ. ಹಂಗಾಗಿ ನಮ್ಮ ಅಜ್ಜಿ ಇನ್ನೂ ಆಗಲಿಲ್ಲ, ಒಂದು ಪಕೋಡ ಮಾಡೋದಕ್ಕೆ ಇಷ್ಟೊತ್ತು ಬೇಕೆ ಅಂತೇಳ್ಬಿಟ್ಟು ನನ್ನ ಮೇಲೆ ಅವಾಜ್ ಆಗ್ತಾಯಿತ್ತು. ಹಂಗಾಗಿ ಫಸ್ಟ್ನೇ ಇಬ್ಬೆನೆ ಮಾಡಿಬಿಟ್ಟು ನಮ್ಮ ಅಜ್ಜಿಗೆ ಕೊಟ್ಟೆ.
ತಿಂತಾಯಿದ್ದಾರೆ. ಈಗ ನಮ್ಮ ಅಜ್ಜಿಗೆ ಕೊಟ್ಬಿಟ್ಟು ನಾವು ಊರಲ್ಲಿ ಹೋದ್ವಿ, ಸ್ವಲ್ಪ ಏನೇನೋ ತರಬೇಕಾಗಿತ್ತು. ನಮ್ಮ ಅಣ್ಣಾರ್ದು ಸೂಪರ್ ಮಾರ್ಕೆಟ್ ಇದೆ. ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ, ನಮ್ಮ ಅಣ್ಣವರು ಈರ್ಕೆತ್ರಾಯ ಮತ್ತು ಹನುಮಂತರಾಯ ಅಂತ ಹೇಳ್ಬಿಟ್ಟು. ನಮ್ಮ ದೊಡ್ಡಣ್ಣಂದಿದು ಸೂಪರ್ ಮಾರ್ಕೆಟು. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಳ್ಳಿಯಲ್ಲಿ ನೋಡಿ ಎಷ್ಟು ದೊಡ್ಡ ಅಂಗಡಿ ಮಾಡಿದ್ದಾರೆ. ಪ್ರತಿ ಒಂದು ಐಟಮನ್ನು ಇಟ್ಟಿದ್ದಾರೆ, ಇಂಥದ್ದಿಲ್ಲ ಅನ್ನೋಂಗಿಲ್ಲ, ಎಲ್ಲ ಐಟಮು ಇದೆ. ಮಕ್ಕಳು ತಿನ್ನೋದ್ರಿಂದ ಹಿಡಿದು ಎಲ್ಲ ಥರದ್ದು ಐತೆ ಇಲ್ಲಿ. ಮಕ್ಕಳಿಗೆ ಐಸ್ ಕ್ರೀಮ್ ಆಗಲಿ, ಚಾಕ್ಲೇಟ್ ಆಗಲಿ, ಮತ್ತು ಮನೆಗೆ ರೇಷನ್ನು, ಪರ್ಕಿಗಳಂತೆ, ಮಾಪುಗಳಂತೆ, ಊಟದೆಲೆ, ಏನು ಐಟಮು ಬೇಕೋ ಅದೆಲ್ಲ ಸಿಗುತ್ತೆ. ತುಂಬ ಚೆನ್ನಾಗಿಟ್ಟಿದ್ದಾರೆ. ಈ ಅಕ್ಕ ಬಂದುಬಿಟ್ಟು ಮಣಿ ಅಕ್ಕ ಅಂತ ಹೇಳ್ಬಿಟ್ಟು ನಮ್ಮ ಅಣ್ಣವ್ರ ಸ್ವಂತ ಅಕ್ಕ. ಅಕ್ಕನ ಇದೇ ಊರಿಗೆ ಕೊಟ್ಟಿರೋದು. ಅದರಲ್ಲಿ ಶಾಪ್ ಪಕ್ಕದಲ್ಲೇ ಅಕ್ಕವ್ರ ಮನೆ ಇರೋದು. ಹಾಗಾಗಿ ಅಕ್ಕ ಯಾವಾಗಲೂ ಈ ಶಾಪ್ ಹತ್ರ ಇರ್ತಾರೆ. ಈ ಶಾಪ್ನ ನಮ್ಮ ಅಣ್ಣನ ಮಗ ನೋಡ್ಕೊಳ್ತಾನೆ. ನಾವು ಎರಡು ಮೂರು ಟೈಮ್ ಬಂದ್ವಿ, ನಮ್ಮ ಅಣ್ಣನ ಮಗನೇ ಇದ್ದ. ನಮ್ಮ ಅಣ್ಣ ಇದ್ದಾಗ ಬಂದಿದ್ದರೆ ಡಿಸ್ಕೌಂಟ್ ಸಿಗ್ತಾಯಿತ್ತು ನಮಗೂ. ನಮಗೆ ಅಂತಲ್ಲ, ಯಾರೇ ಬಂದರೂ ನಮ್ಮ ಅಣ್ಣ ಇದ್ದಾಗ ಡಿಸ್ಕೌಂಟ್ ಕೊಡ್ತಾರೆ ಅನ್ನೋದು ನನ್ನ ನಂಬಿಕೆ. ನಮ್ಮ ಅಣ್ಣ ಸ್ವಲ್ಪ ಸೆಂಟಿಮೆಂಟಲ್ಲಿ ಮಾತಾಡಿದರೆ ಡಿಸ್ಕೌಂಟ್ ಕೊಡ್ತಾರೆ. ನಮ್ಮ ಮರ್ದಾಸ್ನಳ್ಳಿ ಅಕ್ಕಪಕ್ಕ ಇರೋರು ಊರವರು ಒಂದು ಸಲ ವಿಸಿಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಹಾಗಂತ ಹೇಳಿ ನಮ್ಮ ಅಣ್ಣ ಏನು ವೀಡಿಯೋ ಮಾಡೋದಕ್ಕೆ ಹೇಳಿಲ್ಲ. ನಾನು ಈ ವಿಡಿಯೋ ಮಾಡಿರೋದು ಅವ್ರಿಗೆ ಗೊತ್ತಿಲ್ಲ. ಆ ಅಣ್ಣನ ಮೇಲೆ ನಂಬಿಕೆ ಇರೋದ್ರಿಂದ ಹೇಳ್ದೆ. ನಮ್ಮ ಅಣ್ಣ ಇದ್ದಾಗೋದ್ರೆ ಪಕ್ಕಾ ಡಿಸ್ಕೌಂಟ್ ಸಿಗುತ್ತೆ. ಒಂದು ಸಲ ಅಕ್ಕಪಕ್ಕ ಇರೋರು ವಿಸಿಟ್ ಮಾಡಿ. ತುಂಬ ಚೆನ್ನಾಗಿ ಐಟಮ್ ಇಟ್ಟಿದ್ದಾರೆ, ಪ್ರತಿ ಒಂದು ಐಟಮೂ ಸಿಗುತ್ತೆ. ಇಂಥದ್ದಿಲ್ಲ ಅನ್ನೋಕ್ಕಿಲ್ಲ. ದೇವ್ರ ಪೂಜೆ ಐಟಮ್ ಆಗಲಿ, ಮತ್ತು ಮನೆಗೆ ಬಳಸೋದಾಗಲಿ, ಇನ್ನೊಂದಾಗಲಿ ಮತ್ತೊಂದಾಗಲಿ, ಪ್ರತಿಯೊಂದು ಐಟಮೂ ಸಿಗುತ್ತೆ. ತುಂಬ ಚೆನ್ನಾಗಿಟ್ಟಿದ್ದಾರೆ. ಇವನೇ ನಮ್ಮ ಅಣ್ಣನ ಮಗ, ಬ್ಲ್ಯಾಕ್ ಶರ್ಟ್ ಹಾಕ್ಕೊಂಡಿರೋನು. ನಾವು ಎರಡು ಮೂರು ಟೈಮ್ ಬಂದ್ವಿ, ಇವನೇ ನೋಡ್ಕೊಳ್ತಾ ಇದ್ದ. ಈಗ ನೋಡಿ ಬಸ್ ಸ್ಟ್ಯಾಂಡಲ್ಲೇ ಇದೆ, ಬಸ್ ಇಳಿದ ತಕ್ಷಣ ಸಿಗುತ್ತೆ ಸೂಪರ್ ಮಾರ್ಕೆಟು. ನಮಗೆ ಗೊತ್ತಿರಲಿಲ್ಲ ಅಣ್ಣರು ಸೂಪರ್ ಮಾರ್ಕೆಟ್ ಮಾಡಿರೋದು. ಖುಷಿಗೆ ಬಟ್ಟೆ ತೊಗೊಳ್ಳೋಣ ಅಂತೇಳ್ಬಿಟ್ಟು ಬಂದಿದ್ದು. ಬಂದಾಗ ಗೊತ್ತಾಯಿತು. ನಮ್ಮಮ್ಮ ಅವು ಬೆಂಗಳೂರಿಂದ ಬರಬೇಕಾದ್ರೆ ಮಾಪ್ ತರೋದಕ್ಕೆ ಕೇಳಿದರು. ನಾವು ಅಲ್ಲಿಂದ ಏನು ತರೋದು ಅಂತೇಳ್ಬಿಟ್ಟು ಪಾಗೋಡದಲ್ಲಿ ತಗೊಳ್ಳೋಣ ಅಂತ ಬಂದ್ವಿ. ಪಾಗೋಡಕ್ಕೆ ಸಹ ಹೋಗ್ಬೇಕಾಯಿತು. ಪಾಗೋಡದಲ್ಲಿ ತರೋಣ ಹೇಳಂತ ಬಂದಾಗ ಇದು ಶಾಪ್ ಮಾಡಿದಾರಂತ ಗೊತ್ತಾಯಿತು. ತುಂಬ ಚೀಪ್ ಆ್ಯಂಡ್ ಬೆಸ್ಟಾಗಿ ಸಿಕ್ತು ಮಾಪ್ ಮಾತ್ರ. ಬೆಂಗಳೂರಿಗೆ ಹೋಲಿಕೆ ಮಾಡಿದರೆ ಸುಮಾರು ನಮಗೆ ಒಂದು ನಲ್ವತ್ತರಿಂದ ಐವತ್ತು ರೂಪಾಯಿ ಕಡಿಮೆ ಸಿಕ್ತಂಗೆ ಅನ್ನಿಸ್ತು. ತುಂಬ ಚೀಪ್ ಆ್ಯಂಡ್ ಬೆಸ್ಟಾಗಿ ಕೊಡ್ತಾರೆ ಅಂತಲೇ ಹೇಳ್ಬೋದು. ಅದರಲ್ಲೂ ನಮ್ಮ ಅಣ್ಣ ಇದ್ದಾಗ ಒಂದು ಸಲ ವಿಸಿಟ್ ಮಾಡಿ, ಇದು ನನ್ನ ಪರ್ಸ್ನಲ್ ಒಪಿನಿಯನ್ನು. ಡಿಸ್ಕೌಂಟ್ ಸಿಗುತ್ತೆ ಮರದಾಸ್ನಹಳ್ಳಿಯವರಾಗಲಿ ಪಕ್ಕದ ಹಳ್ಳಿಯವರೇ ಆಗಲಿ. ನಾವು ಮನೆಗೆ ಏನೇನು ಬೇಕೋ ಐಟಮ್ ಅದನ್ನೆಲ್ಲ ತೊಗೊಂಡ್ವಿ. ಅದಾದಮೇಲೆ ನಮ್ಮ ಚಿಕ್ಕಪ್ಪನ ಮಗ ಮಾರುತಿ ಅಂತ ಹೇಳ್ಬಿಟ್ಟು ಇವನು ಬರ್ರಕ್ಕ ಬಿಟ್ಟು ಬರ್ತೀನಿ ಅಂತ ಹೇಳ್ಬಿಟ್ಟು ಮನೆಗೆ ಬಿಟ್ಟು ಹೋದ. ಬರೋ ಅಷ್ಟರಲ್ಲಿ ಆವಾಗಲೇ ಖುಷಿನೂ ಮಹತ್ತು ಮತ್ತು ಪ್ರತೀಕು ಕಾದ್ಕೊಂಡಿದ್ರು. ಪ್ರತೀಕ್ ನಮ್ಮ ಜೊತೆಗೆ ಬಂದಿದ್ದ. ಐಸ್ ಕ್ರೀಮ್ ಡಬ್ಬ ನೋಡಿ ಅವನಿಗೆ ಓಪನ್ ಮಾಡಬೇಕು, ಅಲ್ಲೇ ಶಾಪಲ್ಲೇ ಅರಚ್ತಾ ಇದ್ದ, ಕೊಡ್ರಿ ಕೊಡ್ರಿ ಅಂತ ಹೇಳ್ಬಿಟ್ಟು. ನಾವು ಪಿಸ್ತಾ ಫ್ಲೇವರ್ ತಗೊಂಡ್ವಿ. ಸುಮಾರು ಫ್ಲೇವರ್ಗಳು ಇಟ್ಟಿದ್ರು, ಅದರಲ್ಲಿ ನಾವು ಪಿಸ್ತಾ ತೊಗೊಬಂದ್ವಿ. ತಂದ ತಕ್ಷಣ ಮೂರು ಜನ ತಿಂದು ಖಾಲಿ ಮಾಡಿಬಿಟ್ರು. ಅದಾ ಅದಾದಮೇಲೆ ಒಂದು ಐದೂವರೆ ಆಗಿತ್ತು. ಆ ಟೈಮಲ್ಲಿ ನಮ್ಮ ಮನೆ ಎದುರುಗಡೆ ಅಕ್ಕ ರಾಧಕ್ಕ ಅಂತೇಳ್ಬಿಟ್ಟು ಅವರು, ಆನಂದ ಮತ್ತು ನನ್ನ ತಮ್ಮ ರವಿ ಮತ್ತು ಮಮತಾ, ನನ್ನ ತಮ್ಮನ ಮಗಳು ಸಹನ್ಯ ಅವರು ಸಹ ಬಂದಿದ್ದರು. ಅಯ್ಯೋ, ಸಹನ್ಯಗೆ ನಮ್ಮಮ್ಮ ಐಸ್ ಕ್ರೀಮ್ ಎತ್ತಿಟ್ಟಿದ್ರು ಇವಳಿಗೆ ಅಂತ ಸ್ವಲ್ಪ ಸಪ್ರೇಟಾಗಿ, ಮಹತ್ಗೂ ಖುಷಿಗೂ ಕಾಣ್ದಂಗೆ. ಸಹನ್ಯ ಬಂದಮೇಲೆ ನಮ್ಮಮ್ಮ ಅಡುಗೆ ಮನೆಗೆ ಕರ್ಕೊಂಡೋಗಿ ತಿನ್ನಿಸಿ ಕರ್ಕೊಬಂದರು.
ಈಗ ಅವ್ರು ಬಂದಾಗ ಕಾಫಿ ಮಾಡಿದ್ವಿ. ನಮ್ಮ ಅಜ್ಜಿ ಇರಲಿಲ್ಲ ಆ ಟೈಮಲ್ಲಿ, ಹಂಗಾಗಿ ನಮ್ಮ ಅಜ್ಜಿ ಕುಡ್ದಿರಲಿಲ್ಲ. ಈಗ ನಮ್ಮ ಅಕ್ಕ ಬಿಸಿ ಮಾಡಿ ನಮ್ಮ ಅಜ್ಜಿಗೆ ಆರಿಸಿ ಕೊಡ್ತಾ ಇದ್ದಾರೆ. ಪ್ರತೀಕುಗೆ ಇವತ್ತು ಜುಟ್ಟಾಕ್ಬಿಟ್ಟು ಹೂವು ಮುಡ್ಸಿದ್ವಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದ. ಆದರೆ ಜಾಸ್ತಿ ವೀಡಿಯೋ ಮಾಡ್ಕೊಳಕ್ಕೆ ಹೋಗಲಿಲ್ಲ, ನಮ್ಮಮ್ಮ ಬೈತಾರೆ ದೃಷ್ಟಿ ಆಗುತ್ತೆ ಅಂತೇಳ್ಬಿಟ್ಟು, ಹಂಗಾಗಿ ಜಾಸ್ತಿ ವೀಡಿಯೋಸ್ ಮಾಡಲಿಲ್ಲ. ಅದಾದಮೇಲೆ ನೈಟು ಊಟಕ್ಕೆ ಅಂತೇಳ್ಬಿಟ್ಟು ಈಗ ಹುಣ್ಸೆ ಚಿಗುರು ಉಳ್ಸೆಪ್ ಮಾಡೋಣ ಅಂತೇಳ್ಬಿಟ್ಟು ಬೆಳ್ಳುಳ್ಳಿ ಬಿಡಿಸ್ತಾಯಿದ್ರು ನಮ್ಮಕ್ಕ. ಹಾಗೆ ನಮ್ಮ ಪಕ್ಕದ ಮನೆಯವರು ಇವರು ರೂಪಾ ಅಂತೇಳ್ಬಿಟ್ಟು, ಇವರು ಸಹ ನಮ್ಮ ಅಣ್ಣನ ವೈಫ್ ಆಗಬೇಕು. ನಮ್ಮ ಅಣ್ಣ ಬಂದಿದ್ದರು, ಇನ್ನೊಬ್ಬ ಅಣ್ಣ, ಅವ್ರ ಜೊತೆ ಕೂತ್ಕೊಂಡು ಮಾತಾಡ್ತಾಯಿದ್ವಿ. ನೈಟ್ ಊಟಕ್ಕೆ ಅಂತೇಳ್ಬಿಟ್ಟು ಹುಣ್ಸೆ ಚಿಗುರು ಉಳ್ಸೆಪ್ ಮಾಡಿದ್ವಿ. ಅಷ್ಟರಲ್ಲಿ ನಮ್ಮಮ್ಮ ಫುಲ್ಲು ಸುಸ್ತಾಗ್ಬಿಟ್ಟಿದ್ರು, ಮಲ್ಕೊಂಡೇ ಬಿಟ್ಟರು ಅವರು. ನೆಕ್ಸ್ಟ್ ದಿನ ಬಾಟ್ಲು ಸಹ ಹಾಕ್ಸಿದ್ವಿ. ಈಗ ಹುಣ್ಸೆ ಚಿಗುರು ಉಳ್ಸೆಪ್ಗೆ ರೆಡಿ ಮಾಡಿದ್ವಿ. ಸಾಂಬಾರು ಸಹ ಆಗ್ತಾಯಿದೆ, ತುಂಬ ಚೆನ್ನಾಗಿರುತ್ತೆ ಈ ಸಾಂಬಾರು ಮಾತ್ರ. ಅದರಲ್ಲಿ ಬೇಸಿಗೆಯಲ್ಲಂತೂ ಡೈಲಿ ಇದ್ದರೂ ಬೇಜಾರಾಗಲ್ಲ, ತುಂಬ ತಂಪು ಈ ಸಾಂಬಾರು. ನಮ್ಮ ಮನೆಗಂತೂ ದಿನ ಬಿಟ್ಟು ದಿನ ಮಾಡ್ತೀವಿ ನೋಡಿ. ನಮ್ಮಮ್ಮ ಮಲ್ಕೊಂಬಿಟ್ಟಿದ್ರು, ಊಟ ಸಹ ಮಾಡಲಿಲ್ಲ. ನೆಕ್ಸ್ಟ್ ಡೇ ಬಾಟ್ಲು ಸಹ ಹಾಕ್ಸಿದ್ವಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ ಹೊಸ ವೀಡಿಯೋ ಜೊತೆಗೆ ಸಿಗೋಣ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ನೋಡಿದವರೆಲ್ಲರಿಗೂ ಧನ್ಯವಾದಗಳು.